Hi hello welcome back to Vani Abhiruchi YouTube channel. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆಯೇ ನಾನು ತುಂಬ ದಿವಸ ಆಗಿತ್ತು ವಾಯ್ಸ್ ವಿಡಿಯೋ ಮಾಡಿ. ನಾನು ಸಿಂಪಲ್ಲಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಅಂದರೆ ಏನು ಅಂತಂದರೆ ಸೋಯಾ ಚಂಕ್ಸ್ ಆಲೂ ಫ್ರೈ ತುಂಬ ಚೆನ್ನಾಗಿ ಬಂದಿದೆ. ಸೋಯಾ ಚಂಕ್ಸ್ ಆಲೂ ಪಲ್ಯ ಅಂತಲೂ ಹೇಳ್ಬೋದು. ಚಪಾತಿಗೆ ತುಂಬ ಚೆನ್ನಾಗಾಗುತ್ತೆ. ಸಿಂಪಲ್ಲಾಗಿ ಆರೋಗ್ಯಕರವಾದ ಒಂದು ಪಲ್ಯ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫಸ್ಟು ನಾವು ಆಲೂಗೆಡ್ಡೆನ ಬೇಯಿಸ್ಕೋಬೇಕು. ನೋಡಿ ಈ ಥರ ನಾನು ಬೇಯಿಸಿದ್ದನ್ನು ತೋರಿಸ್ತಾ ಇದ್ದೀನಿ. ಇದರದ್ದು ಸಿಪ್ಪೆ ಸುಲ್ಕೊಳ್ಳಿ, ಹಾಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಆಯಿಲ್ ಬಿಸಿ ಆದಮೇಲೆ ಸಾಸಿವೆ ಒಂದು ಒಂದರಿಂದ ಎರಡರಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಕಟ್ ಮಾಡಿ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸೋಯಾ ಚಂಕ್ಸು ಇದು ನೆನೆಸಿರೋದು, ನೆನೆಸಿ ನಾನು ಕಟ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಹಾಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದರೆ ಚಂಕ್ಸಿಗೆ ಸ್ವಲ್ಪ ಉಪ್ಪು ಖಾರ ಹಿಡಿಯುತ್ತೆ ಅಂತ. ಹಾಗೆಯೇ ನೋಡಿ ಇದು ಕಡಲೆ ಬೀಜ, ಇದನ್ನು ನಾನು ನೆನೆಸಿದ್ದೀನಿ. ನಾನು ಹಾಗೆ ಡೈರೆಕ್ಟ್ ಸ್ವಲ್ಪ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಮತ್ತು ನಾನು ಇನ್ನು ಸ್ವಲ್ಪ ರುಬ್ಬಿ ಹಾಕ್ತೀನಿ. ನೆಕ್ಸ್ಟು ನಾನು ಅದನ್ನು ತೋರಿಸ್ತೀನಿ. ಇವಾಗ ಒಗ್ಗರಣೆಗೆ ಹಾಕ್ಕೊಂಡಿದ್ದಾಗಿದೆ. ನೋಡಿ ಚೆನ್ನಾಗಿ ಇದು ಫ್ರೈ ಆಗಬೇಕು. ಸೋಯಾ ಚಂಕ್ಸ್ ಸ್ವಲ್ಪ ಬೆಂಡಿರುತ್ತಲ್ಲ, ಅದಕ್ಕೆ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ನೋಡಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಐದು ನಿಮಿಷ ಇದು ಬೇಯಿಸ್ಕೋಬೇಕು. ಹಾಗೆಯೇ ಬೇಯಿಸಿರೋಂಥ ಆಲೂಗೆಡ್ಡೆನ ನಾನು ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿ ಆಲೂಗೆಡ್ಡೆ ಹಾಕ್ಕೊಳ್ಳಿ. ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಬೇಗ ಆಗುತ್ತೆ ರೆಸಿಪಿ. ಇದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಕೂಡ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಮಧ್ಯದಲ್ಲಿ. ನೀರು ಹಾಕ್ಕೊಂಡು ಸೋಯಾ ಚಂಕ್ಸಿಗೆ ನಾವು ಖಾರ ಹಿಡಿಬೇಕಲ್ವ, ಹಾಗಾಗಿ ಒಂದು ಹತ್ತು ನಿಮಿಷ ಇಲ್ಲಾಂದರೆ ಒಂದು ಐದು ನಿಮಿಷ ನೋಡ್ಕೊಳ್ಳಿ ಅದಕ್ಕೆ ನಿಮಗೆ ಹೇಗೆ ಬೇಕು ಅಂತ. ಐದರಿಂದ ಹತ್ತು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಖಾರ ಎಲ್ಲ ಹಿಡಿಯೋದಕ್ಕೋಸ್ಕರ. ಇಲ್ಲಾಂದರೆ ಸಪ್ಪೆ ಸಪ್ಪೆ ಚೆನ್ನಾಗಿರಲ್ಲ, ಬೆಂಡಾಗಿರುತ್ತಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದಕ್ಕೆ ನಾನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಮಧ್ಯದಲ್ಲಿ ನಾನು ಕಡಲೆ ಬೀಜನ ಸ್ವಲ್ಪ ರುಬ್ಬಿ ಹಾಕಿದ್ದೀನಿ. ನಿಮಗೆ ಅದು ತೋರಿಸ್ಲಿಕ್ಕೆ ವೀಡಿಯೋಸ್ ಸ್ವಲ್ಪ ಸ್ಕಿಪ್ ಆಗಿದೆ. ಸೊ ಕಡಲೆ ಬೀಜ ಕೂಡ ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಸಾಕು, ರುಬ್ಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ ಇವಾಗ ಬೆಂದಿದೆ. ಒಂದು ಐದು ನಿಮಿಷ ಕುದಿಯಲು ಬಿಡಲಿ ಬಿಡಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಕೊಳ್ಳಿ ಗಾರ್ನಿಷಿಗೆ, ತುಂಬ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಇವಾಗ ಕಡಲೆ ಬೀಜನ ರುಬ್ಬಿದ್ದು ಹಾಕಿರೋದು ನಾನು. ಇದು ಹಾಕಿದರೆ ಗ್ರೇವಿ ಬರುತ್ತೆ. ಇದು ನಿಮ್ಮ ಇಷ್ಟ, ಗ್ರೇವಿ ಬೇಕು ಅಂದರೆ ಈ ಥರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ.
ಇಲ್ಲ ಕಡಲೆ ಬೀಜ ಒಗ್ಗರಣೆಗೆ ಪಲ್ಯ ಥರನೇ ಇರಲಿ ಅಂದರೆ ನೀವು ರುಬ್ಬಕ್ಕೆ ಹೋಗಬೇಡಿ. ಗ್ರೇವಿ ಬೇಕು ಅಂದರೆ ಪಲ್ಯ ಥರ ನೀವು ಸ್ವಲ್ಪ ರುಬ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇದು ರೆಡಿಯಾಗಿದೆ. ಬೌಲ್ಗೆ ಹಾಕ್ಕೊತಾ ಇದ್ದೀನಿ ನಾನು. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ದೋಸೆಗೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಾನು ತುಂಬ ದಿವಸ ಆಗಿತ್ತು ವಾಯ್ಸ್ ವಿಡಿಯೋ ಮಾಡೋದು. ಸೊ ಕೆಲವು ಕಾರಣಾಂತರದಿಂದ ತುಂಬ ಕೆಲಸ ಇತ್ತು ಮನೇಲಿ, ಹಾಗಾಗಿ ಸೊ ಇವಾಗ ನಾನು ಮಾಡಿರೋಂಥ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಸೋಯಾ ಚಂಕ್ಸ್ ಆಲೂ ಪಲ್ಯ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ರೆಡಿಯಾಗಿದೆ. ಚಪಾತಿ ಜೊತೆ ನಾನು ಕೂಡ ಚಪಾತಿ ಮಾಡಿದ್ದೆ, ಇದ್ರ ಜೊತೆ ನಾನು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮಾಡ್ಕೊಳ್ಳಿ, ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟಾಗಿ ಬರುತ್ತೆ, ನೀವು ಮಾಡ್ಕೊಳ್ಳಿ. ಹೇಗೆ ಮಾಡಿದ್ದೀನಿ ಹಾಗೆ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.